ಸ್ನೇಹಿತರೆ, Karnataka ದಲ್ಲಿ ಇವತ್ತು ಉಪಚುನಾವಣೆ ನಡೀತಾ ಇದೆ ಮೂರು ಕ್ಷೇತ್ರಗಳಲ್ಲಿ. ಅದು ಯಾವುದು ಅಂತ ಹೇಳಿದ್ರೆ ಚನ್ನಪಟ್ಟಣ, ಸಂಡೂರು ಹಾಗೆ ಶಿಗ್ಗಾವಿ. ಈ ಮೂರು ಕ್ಷೇತ್ರಗಳು ಒಂದು ರೀತಿಯಲ್ಲಿ ಪ್ರತಿಷ್ಠೆಯ ಕಣವಾಗಿದೆ. ಯಾಕಂತ ಹೇಳಿದ್ರೆ BJP ನಮ್ಮ ಅಭ್ಯರ್ಥಿಯೇ ಇಲ್ಲಿ ಗೆಲ್ಲೋದು ಅಂತ ಪಟ್ಟು ಹಿಡಿತಾ ಇದ್ರೆ, ಈ ಕಡೆಯಿಂದ Congress ನವರು ನಾವೇನು ಕಮ್ಮಿ ಇಲ್ಲ, ನಮ್ಮ ಅಭ್ಯರ್ಥಿಯೇ ಗೆಲ್ಲೋದು ಅಂತ ಹೇಳ್ತಾ ಇದ್ದಾರೆ. ಚನ್ನಪಟ್ಟಣ ಒಂದು ರೀತಿಯಲ್ಲಿ ವಿಭಿನ್ನವಾಗಿದೆ. ಇಲ್ಲಿ JDS ನ ಅಭ್ಯರ್ಥಿ Nikhil Kumaraswamy ಗೆಲ್ಲಬೇಕು ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಹಾಗೆ ಅಲ್ಲಿ ಪ್ರಬಲವಾದ ಸ್ಪರ್ಧಿ CP Yogeshwar ಅವರು ಎದುರಾಳಿಯಾಗಿ ನಿಂತಿದ್ದಾರೆ. ಇದೀಗ ಚನ್ನಪಟ್ಟಣ, ಸಂಡೂರು ಹಾಗೂ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಮತದಾನ ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಪ್ರಾರಂಭವಾಗಿದ್ದು, ಮತದಾರರು ಅತ್ಯಂತ ಉತ್ಸಾಹದಿಂದ ಮತಗಟ್ಟೆಗೆ ಆಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಇನ್ನು ಮೂರು ಕ್ಷೇತ್ರಗಳಲ್ಲಿ ಭಾರಿ ಭದ್ರತೆಯನ್ನು ನಿಯೋಜಿಸಲಾಗಿದ್ದು, ಮತದಾರರು ಸರದಿ ಸಾಲಿನಲ್ಲಿ ನಿಂತು ಮತ ಚಲಾವಣೆಯನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆ 7ರಿಂದ ಸಂಜೆ 6ರವರೆಗೆ ಮತದಾನ ನಡೆಯಲಿದೆ. ಬೆಳಗ್ಗೆ ಆರಂಭದಲ್ಲೇ ಮತದಾನ ಬಿರುಸರ ಪಟ್ಕೊಂಡಿತ್ತು. ಮತದಾರರು ಉತ್ಸಾಹದಿಂದ ಮತಗಟ್ಟೆಗಳಿಗೆ ಬಂದು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಪುತ್ರ ಭರತ್ ಬೊಮ್ಮಾಯಿ ಶಿಗ್ಗಾವಿಂದ ಸ್ಪರ್ಧಿಸ್ತಾ ಇದ್ದಾರೆ. HD Kumaraswamy ಪುತ್ರ Nikhil Kumaraswamy, BJP ತೊರೆದು Congress ಗೆ ಹಾರಿದಂತಹ ಮಾಜಿ ಸಚಿವ CP Yogeshwar ಇವರು ಚನ್ನಪಟ್ಟಣದಿಂದ ಸ್ಪರ್ಧಿಸ್ತಾ ಇದ್ದಾರೆ. ಇನ್ನು Congress ಸಂಸದ ಇ ತುಕಾರಾಂ ಪತ್ನಿ ಅನ್ನಪೂರ್ಣ, BJP ಯ ಬಂಗಾರು ಹನುಮಂತು ST ಮೀಸಲು ಕ್ಷೇತ್ರ, ಹಾಗಾಗಿ ಅಲ್ಲಿಂದ ಇವರು ಸ್ಪರ್ಧಿಸ್ತಾ ಇದ್ದಾರೆ. ಇನ್ನು ಶಿಗ್ಗಾವಿಯಲ್ಲಿ Congress ನ ಯಾಸಿರ್ ಪಠಾಣ್ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಇನ್ನು ಸಂಡೂರಿನಲ್ಲಿ Congress ನಿಂದ ಕಣಕ್ಕಿಳಿದಿರುವ Congress ಸಂಸದ ಇ ತುಕಾರಾಂ ಅವರ ಪತ್ನಿ ಅನ್ನಪೂರ್ಣ ಅವರು ತಮ್ಮ ಕುಟುಂಬ ಸಮೇತ ಮತವನ್ನು ಚಲಾಯಿಸಿದ್ದಾರೆ. ಶಿಗ್ಗಾವಿಯಿಂದ ಕಣಕ್ಕಿಳಿದಿರುವಂತಹ ಬಸವರಾಜ ಬೊಮ್ಮಾಯಿ ಪುತ್ರ ಭರತ್ ಬೊಮ್ಮಾಯಿ ಮತದಾನ ಮಾಡುವ ಮುನ್ನ ತಮ್ಮ ಕ್ಷೇತ್ರದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಕುಟುಂಬ ಸಮೇತ ಮತಗಟ್ಟೆಗೆ ತೆರಳಿ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಬಾರಿ Karnataka ದಲ್ಲಿ By Election ಅಥವಾ ಉಪಚುನಾವಣೆ ಅತ್ಯಂತ ಒಂದು ರೀತಿಯಲ್ಲಿ ಕುತೂಹಲವನ್ನು ಕೆರಳಿಸಿದೆ. ಇವತ್ತು ಚುನಾವಣೆ ನಡೆದ ನಂತರದಲ್ಲಿ ಯಾರು ಗೆಲ್ತಾರೆ, ಯಾರಿಗೆ ಉಪಚುನಾವಣೆಯಲ್ಲಿ ಅಂದರೆ ಆ ಕ್ಷೇತ್ರಗಳಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ ಅನ್ನುವಂತಹ ಒಂದು ಕುತೂಹಲ ಇದೆ. ಇದರ ಜೊತೆಗೆ ಈ By Election ಅನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ Congress, BJP ಹಾಗೆ JDS ಅಲ್ಲಿ ಯಾರು ಗೆಲ್ತಾರೆ ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಕೂಡ ಇದೀಗ ಜನರಲ್ಲಿ ಮನೆ ಮಾಡಿದೆ.